ಸ್ನೇಹಿತರೆ, ದಸರಾ ಉದ್ಘಾಟನೆ ವಿವಾದ. ಇತ್ತೀಚೆಗೆ ಯಾವುದಾದರೂ ಒಂದು ನ್ಯೂಸ್ ಅತಿಯಾಗಿ ಕರ್ನಾಟಕದಲ್ಲಿ ಸದ್ದು ಮಾಡ್ತಿದೆ ಅಂತಂದ್ರೆ ಅದುವೇ ಭಾನು ಮುಷ್ತಾಕ್ ಅವರ ದಸರಾ ಉದ್ಘಾಟನೆಯ ವಿವಾದ. ಅಷ್ಟಕ್ಕೂ ಭಾನು ಮುಷ್ತಾಕ್ ಅವರು ದಸರಾವನ್ನ ಉದ್ಘಾಟನೆ ಮಾಡೋದನ್ನ ವಿರೋಧಿಸೋಕೆ ಏನ್ ಕಾರಣ? ಸ್ನೇಹಿತರೆ, ಜಾಸ್ತಿ ಟೈಮ್ ತಗೊಳದೆ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಭಾನು ಮುಷ್ತಾಕ್ ಕರ್ನಾಟಕದ ಬಂಡಾಯ ಸಾಹಿತಿ, ಬೂಕರ್ ಪ್ರಶಸ್ತಿ ವಿಜೇತೆ, ಮೂಲಭೂತವಾದದ ವಿರೋಧಿ, ಮಹಿಳೆಯರ ಹಕ್ಕುಗಳ ಪರವಾಗಿ ಯಾವಾಗಲೂ ದೊಡ್ಡದಾದಂತಹ ನಿಲುವನ್ನ ತೆಗೆದುಕೊಳ್ಳುತ್ತಾರೆ. ಸ್ನೇಹಿತರೆ, ಇಲ್ಲಿ ಭಾನು ಮುಷ್ತಾಕ್ ಅವರು ಹಿಂದೂ ಮುಸ್ಲಿಂ ಎನ್ನದೇ ಎಲ್ಲಾ ಧರ್ಮಗಳ ಮೂಲಭೂತ ವಾದಗಳನ್ನ ವಿರೋಧಿಸುತ್ತಾರೆ ಮತ್ತು ಟೀಕಿಸುತ್ತಾರೆ. ಇಲ್ಲಿ ಭಾನು ಮುಷ್ತಾಕ್ ಅವರು ಎಲ್ಲಾ ಧರ್ಮದ ಮೂಲಭೂತ ವಾದಗಳನ್ನ ವಿರೋಧಿಸುತ್ತಾರೆ. ಅವರ ಎದೆಯ ಹಣತೆ ಎಂಬ ಒಂದು ಕೃತಿಗೆ ಬೂಕರ್ ಪ್ರಶಸ್ತಿ ಲಭಿಸಿರುತ್ತೆ. ಅದಕ್ಕೋಸ್ಕರ ಈ ಬಾರಿ ಭಾನು ಮುಷ್ತಾಕ್ ಅವರನ್ನ ಕರೆಸಿ ದಸರಾವನ್ನ ಉದ್ಘಾಟಿಸಿ ಅವರಿಗೆ ಗೌರವವನ್ನ ಸಲ್ಲಿಸಬೇಕು ಅನ್ಕೊಳುತ್ತೆ ನಮ್ಮ ರಾಜ್ಯ ಸರ್ಕಾರ. ಸ್ನೇಹಿತರೆ, ಹಾಗಾದ್ರೆ ಇಲ್ಲಿ ವಿರೋಧಕ್ಕೆ ಕಾರಣ ಏನು? 2023ರಲ್ಲಿ ಜನ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಅವಾಗ ಭಾನು ಮುಷ್ತಾಕ್ ಅವರು ಒಂದು ಮಾತು ಹೇಳ್ತಾರೆ, ಅದನ್ನ ನಿಮ್ಗೆ ಇವಾಗ ಹೇಳ್ತೀನಿ. ನಿಮ್ಗೆ ಇಷ್ಟ ಆಗುತ್ತೋ ಕಷ್ಟ ಆಗುತ್ತೋ ಗೊತ್ತಿಲ್ಲ, ಕನ್ನಡವನ್ನ ಭಾಷೆಯನ್ನಾಗಿ ಬೆಳೆಯಲಿಕ್ಕೆ ಭಾನು ಮುಷ್ತಾಕ್ ಮಾತನಾಡಲಿಕ್ಕೆ, ಅವರ ಮನೆಯವರು ಮಾತನಾಡಲಿಕ್ಕೆ ನೀವು ಅವಕಾಶ ಕೊಡಲಿಲ್ಲ. ಕನ್ನಡವನ್ನ ಕನ್ನಡ ಭುವನೇಶ್ವರಿಯನ್ನಾಗಿ ಮಾಡಿದಿರಿ, ಕೆಂಪು ಹಳದಿ ಬಾವುಟಕ್ಕೆ ಅರಿಶಿನ ಕುಂಕುಮವನ್ನ ಇಟ್ಟಿರಿ, ಸಿಂಹಾಸನದ ಮೇಲೆ ಕುಳಿಸಿದ್ದೀರಿ ನೀವು ದೇವತೆಯನ್ನಾಗಿ ಮಾಡಿ ಎಂದು ಹೇಳಿಕೆಯನ್ನ ಕೊಟ್ಟರು. ಇಷ್ಟೊತ್ತವರೆಗೂ ನಾನೇನ್ ಹೇಳಿದ್ನಲ್ಲ, ಇದನ್ನೆಲ್ಲ ಆವಾಗ ಭಾನು ಮುಷ್ತಾಕ್ ಅವರು 2023ರಲ್ಲಿ ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಹೇಳಿದ್ರು. ಆ ವಿಡಿಯೋ ಇವಾಗ ಇಡೀ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸಾಕಷ್ಟು ವೈರಲ್ ಆಗ್ತಿದೆ. ಅದಕ್ಕಾಗಿ ಕೆಲವೊಂದಿಷ್ಟು ನಾಯಕರು ಮತ್ತು ಜನಗಳು ಭಾನು ಮುಷ್ತಾಕ್ ಅವರು ದಸರಾವನ್ನ ಉದ್ಘಾಟನೆ ಮಾಡೋದು ನಮ್ಮ ವಿರೋಧವಿಲ್ಲ, ಆದ್ರೆ ಭಾನು ಮುಷ್ತಾಕ್ ಅವರ ಭಾವನೆ ಈ ರೀತಿಯಾಗಿದೆ. ಅವರನ್ನ ನಾಳೆ ದಸರಾಗೆ ಕರೆಸಿ ಉದ್ಘಾಟಿಸಿದರೆ ಅಲ್ಲಿ ಚಾಮುಂಡಿ ತಾಯಿಗೆ ಪುಷ್ಪವನ್ನ ಸಮರ್ಪಿಸಬೇಕಾಗತ್ತೆ, ಭುವನೇಶ್ವರಿ ತಾಯಿಯನ್ನ ಪೂಜಿಸಬೇಕಾಗತ್ತೆ. ಇಲ್ಲಿ ನಮ್ಮ ಆಚರಣೆಗಳಿಂದ ಭಾನು ಮುಷ್ತಾಕ್ ಅವರಿಗೆ ಒಳಗಡೆ ಇರುಸು ಮುರುಸಾಗಬಹುದು, ಅವರನ್ನೇ ಕರೆಸಬೇಕು, ಅವರನ್ನು ಹೊರತುಪಡಿಸಿ ಬೇರೆಯವ್ರನ್ನ ಕರೆಸಬಹುದಿತ್ತಲ್ಲ ಅಂತ ಇಲ್ಲಿ ಪ್ರಶ್ನೆ ಹೇಳ್ತಿದೆ. ಇದು ಅಲ್ಲದೆ ಸಾಕಷ್ಟು ಪ್ರಶ್ನೆಗಳನ್ನ ನಮ್ಮ ರಾಜಕಾರಣಿಗಳಾಗಿರ್ಬೋದು ಮತ್ತು ಜನಗಳು ಈಗಾಗಲೇ ಕೇಳ್ತಿದ್ದಾರೆ. ಅದಕ್ಕಾಗಿ ಈ ಬಾರಿ ಭಾನು ಮುಷ್ತಾಕ್ ಅವರು ದಸರಾವನ್ನ ಉದ್ಘಾಟಿಸಬಾರದು ಅಂತ ಇಡೀ ಕರ್ನಾಟಕದಾದ್ಯಂತ ಮಾತುಗಳು ಕೇಳಿ ಬರ್ತಿದ್ದಾವೆ. ಸ್ನೇಹಿತರೆ, ಇಲ್ಲಿ ಭಾನು ಮುಷ್ತಾಕ್ ಅವರನ್ನ ದಸರಾವನ್ನ ಉದ್ಘಾಟಿಸಲು ಬಾಗಿನ ಕೊಟ್ಟು ಕರೆಯಲು ಹೋದಾಗ ಭಾನು ಮುಷ್ತಾಕ್ ಅವರು ಬಾಗಿನವನ್ನ ಇಸ್ಕೊಂಡು ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ದಸರಾ ನಮ್ಮೆಲ್ಲರ ನಾಡ ಹಬ್ಬ, ಚಾಮುಂಡೇಶ್ವರಿಯನ್ನ ತಾಯಿ ಅಂತೀರಿ ನೀವು, ತಾಯಿ ಎನ್ನುತ್ತೀರಿ ನೀವು, ನಿಮ್ಮ ಫೀಲಿಂಗ್ಸ್ಗೆ ನಾನು ಗೌರವ ಕೊಡ್ತೀನಿ, ಆದರೆ ಈ ವಿವಾದಕ್ಕೆ ನಾನು ಸೂಕ್ತವಾದಂತಹ ಸ್ಥಳದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಇಷ್ಟೊತ್ತವರೆಗೂ ನಿಮ್ಗೆ ಏನ್ ಹೇಳಿದೆ, ಇದು ಭಾನು ಮುಷ್ತಾಕ್ ಅವರ ದಸರಾ ಉದ್ಘಾಟನೆಯ ವಿವಾದ. ಎಷ್ಟು ಸುಲಭವಾಗಿ ಹೇಳೋಕ್ಕಾಗುತ್ತೋ ಅಷ್ಟು ಸುಲಭವಾಗಿ ನಿಮ್ಗೆ ಹೇಳಿದ್ದೀನಿ ಅನ್ಕೊಂತೀನಿ. ನಿಮ್ಗೆ ವಿಡಿಯೋ ಇಷ್ಟವಾಗಿದ್ರೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ದಸರಾ ಉದ್ಘಾಟನೆಯ ಈ ವಿವಾದದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋಕ್ಕಾಗಿ ಬೆಲ್ ಐಕಾನ್ ಅನ್ನು ಆನ್ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ನಿಮಗೆ ನೇರವಾಗಿ ಬರುತ್ತೆ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.